ಕ ಕ ಕ ಕ ಕಿ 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 ಕು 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 K K K K ಕೈ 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 ಕೋ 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 ಕಂ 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 ಕ. ಸ ಸ ಸ ಸ ರಿ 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 ಗ ಗ ಗ ಗ ಮ ಮ ಮ ಮ ಪ ಪ ಪ ಪ the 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 ನಿ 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 ಸ ಸ ಸ ಸ ಸ. ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ನಾನು ಸರ್ವರ್ಥ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ತಂಡೋಪಗಳನ್ನೇ ಚೆಂಡಾಡಬಲ್ಲ ಗಂಡು ಗಾಳಿಗಳಿಗೆ ಮಂಡ ನಾಯಕನಾದ ಗಂಡದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ, ಪ್ರಚಂಡ ರಾವಣ. ಈ ಕಲಿಯುಗದ ಸಾಮ್ರಾಜ್ಯಕ್ಕೆ ಈ ಕಲೆಗಾರ ಪರಿಚಿತ. ನಾ ತಿಳಿಸುವೆ, ನಾ ತಿಳಿಸುವೆ ಚಕ್ರವ್ಯೂಹದ ಮಹೇಂದ್ರ ಜಾಲದ ಕುತಂತ್ರ. ದುಡಿದು ತಿಂದರೆ ಸುಖವಿದೆ ಎನ್ನುವುದು ಹಿರಿಯರ ವೇದಾಂತ. ಬಡವರ ಮನೆ ಮುರಿದು ತಿಂದರೆ ಸುಖವಿದೆ ಎನ್ನುವುದೇ ಡ್ರಗ್ಸ್, ಡ್ರಗ್ಸ್, ಡ್ರಗ್ಸ್ ಎಂಬ ವಿಷ ಸರ್ಪದಿಂದ ಯುವ ಪೀಳಿಗೆಯ ಮನಸೆಳೆದು ವಿಷ, ವಿಷ, ವಿಷ ಜಾಲವನ್ನೇ ಸೃಷ್ಟಿಸುವ ವಿಷಕಂಠ. ನಿಮ್ಮನ್ನೆಲ್ಲ ಮತ್ತಿನಲ್ಲಿ ತೇಲಾಡುವಂತೆ ಮಾಡಿ ನನ್ನ ಖಜಾನೆಯ ಭಂಡಾರವನ್ನು ತುಂಬಿಸಿಕೊಳ್ಳುವ ಬಂಡಕೋರ ಈ ಕದೀಮ ಖಳನಾಯಕ. ಈ ಭಾರತವೆಂಬ ಶಾಂತಿ ಸಮೃದ್ಧತೆಯ ದೇಶದಲ್ಲಿ ಅಕ್ರಮವಾಗಿ ಬಂದೂಕು ಪಿಸ್ತೂಲನ್ನು ಸಾಧಿಸಿ ಅಶಾಂತಿಯನ್ನು ಸೃಷ್ಟಿಸುವ ಸೃಷ್ಟಿಕರ್ತ ಈ ಚದುರಂಗದ ಚಕ್ರವರ್ತಿ. ಲೇ, ಜಮೀನ್ದಾರ್ ಚಂದ್ರಕಾಂತ್! ನೀನು ಈ ವಿಷ ಸರ್ಪದ ವಿಷಕಂಠನಿಗೆ ಕೆಳಗಿದ್ದಕ್ಕೆ ನಿನಗೇನಾಯಿತು? ಈ ಮಾಂತ್ರಿಕನ ಮರ್ಮದಿಂದ ಮರಣ, ಮರಣವೆಂಬ ಅಪಹರಣ. ಈಗ ಅದೇ ಸೇಡಿನ ವಿಷ ಜ್ವಾಲೆಯಲ್ಲಿ ಕಿಡಿಕಾರುತ್ತಿದ್ದಾನೆ ಆ ನಿನ್ನ ತಮ್ಮ ದಿಲೀಪ. ಆ ಕುನ್ನಿಯನ್ನು ಕೂಡ ನನ್ನ ವಿಷ ಜ್ವಾಲೆಯಲ್ಲಿ ಸಿಲುಕಿಸಿ ಸಾವಿಂಬ ಅರಮನೆಗೆ ಮೆರವಣಿಗೆ ಮಾಡದೆ ಹೋದರೆ ನನ್ನ ಹೆಸರು ಕುತಂತ್ರ ಚಕ್ರವರ್ತಿ ಚಕ್ರತೀರ್ಥನೇ ಅಲ್ಲ. ಇದಲ್ಲದೆ ನನ್ನ ಅಂತರಾಳದಲ್ಲಿ ಮತ್ತೊಂದು ಆತಂಕ ಕಾಡುತ್ತಿದೆ. ನನ್ನ ಮಾವನ ಮಗಳಿಗೆ ನಾನು ಜಾತಕ ಪಕ್ಷಿಯಂತೆ ಕಾಯುತ್ತಿರುವೆ. ಆದರೆ ಆ ವೈಯಾರದ ಜಿಂಕೆ ಮಾತ್ರ ವಿದ್ಯಾಭ್ಯಾಸದ ನೆಪ ಮಾಡಿಕೊಂಡು.
ನನಗೆ ದುರುತ್ತರವನ್ನು ನೀಡುತ್ತಲೇ ಇದ್ದಾಳೆ. ಆ ಚಂದ್ರ ಚಕೋರಿಯನ್ನು ವರ್ಣಿಸಲು ಯಾವ ಕವಿಯಿಂದಲೂ ಅಸಾಧ್ಯ. ಅವಳ ಜಡೆಯನ್ನು ಕಂಡರೆ ಬುಸುಗುಡುವ ನಾಗರ ಹಾವು ಕೂಡ ಒಂದು ಬಾರಿ ಎಡೆ ಎತ್ತಿ ನಿಂತು ನೋಡಬೇಕು. ಆ ಚೆಂಗಿನ ಬಾಲೆಯ ವೈಯಾರದ ನಡುವನ್ನು ಕಂಡರೆ ಬೇಲೂರಿನ ಶಿಲಾಬಾಲಿಕೆಯರೇ ನಾಚಿ ನೀರಾಗಿ ಹೋಗಬೇಕು. ಆ ಚಂದ್ರನ ಚೆಲುವೆಯ ತಳುಕು ಬೆಳಕಿನ ನಡಿಗೆಯನ್ನು ಕಂಡರೆ ಸಮುದ್ರದ ತೆರೆಯ ಮೇಲೆ ತೇಲಾಡುವ ಹಂಸಗಳೇ ಕರಗಿ ನೀರಾಗಿ ಹೋಗಬೇಕು. ಇಂತಹ ಸೌಂದರ್ಯಕ್ಕೆ ಇಂದಲ್ಲ ನಾಳೆ ನಾನಾಗಬೇಕು ಸೌಂದರ್ಯದ ಅಧಿಪತಿ. ಮೇಘನಾ, ಇಂದಲ್ಲ ನಾಳೆ, ಇಂದಲ್ಲ ನಾಳೆ ನೀನಾಗಿಯೇ ಬಂದು ಅಪ್ಪಿ ನನ್ನ ಬಾಹುಬಂಧನದಲ್ಲಿ ಹೊಕ್ಕೆ ಪ್ರೀತಿಯಿಂದ ಮುದ್ದಾಡಿದರೆ ನಾ ಕಟ್ಟುವೆ ನಿನ್ನ ಬರಿದಾದ ಕೊಳಲಿಗೆ ಬಂಗಾರದ ತಾಳಿ. ಒಂದು ವೇಳೆ ಧಿಕ್ಕರಿಸಿ ಬೇರೆ ಯಾವನ್ನಾದರೂ ಪ್ರೀತಿಸಿದ್ದಾದರೆ ಅಂದೇ ಅವನಿಗೆ ಈ ಯಮಕಿಂಕರನಿಂದ ಯಮಲೋಕಕ್ಕೆ ಪಯಣ. ಇದೆ, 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 ಇದೆ ಈ ಅಷ್ಟ ದಿಕ್ಪಾಲಕರ ಒಡೆಯನಾದ ತೀರ್ಥ. ಚರಿತ್ರೆಯನ್ನೇ ಸೃಷ್ಟಿಸಿ ಬರೆಯುವ ಚಕ್ರತೀರ್ಥ.
ಅಯ್ಯಯ್ಯೋ ಸಾಹೇಬ್ರೆ, ಬೆಂಕಿ ಬಿದ್ದೈತ್ರಿ, ಬೆಂಕಿ!
ಏ ಸೀತಾ ಏನದು ಬೆಂಕಿ? ಸರಿಯಾಗಿ ಬೊಗಳಲಿ.
ಸಾಹೇಬ್ರೇ, ನಮ್ ಬೀರಿನ ಫ್ಯಾಕ್ಟ್ರಿ ಬೆಂಕಿ ಬಿದ್ದು ಎಲ್ಲ ಸುಟ್ಟು ಹಾಳಾಕತೈತ್ರಿ ಸಾಹೇಬ್ರೇ.
ಏನ? ನಮ್ಮ ಫ್ಯಾಕ್ಟರಿಗೆ ಬೆಂಕಿ ಬಿದ್ದಿದೆಯಾ? ಅದು ಹೇಗೆ?
ನನಗೇನ್ ಗೊತ್ತ್ರಿ ಸಾಹೇಬ್ರೇ, ಅದೇನೋ ಮಾಡಕ್ ಹೋಗ ಅದೇನೋ ಆಗಿ ಹೋಗೈತ್ರಿ ಸಾಹೇಬ್ರೇ.
ಅಲ್ಲಿಯ ತನಕ ನೀನೇನು ಕತ್ತೆಯಲ್ಲಿ ಉಜ್ಜುತ್ತಿದ್ದೀಯಾ? ಹೇಳಿದ ಕೆಲಸ ಒಂದು ನೆಟ್ಟಗೆ ಮಾಡುವುದಿಲ್ಲ, ಬಡವ ರಾಸ್ಕಲ್.
ಹಂಗಲ್ರಿ ಸಾಹೇಬ್ರೆ, ಬಹಳ ದಿವಸಕ್ಕೆ ನಮ್ಮ ನಾಗತ್ತ ಮಗಳು ಬಂದಿದ್ಲು. ಅವಳಿಗೆ ಡ್ರೆಸ್ಸು ಮೇಕಪ್ ಎಲ್ಲ ಕೊಡ್ಸಕ್ ಹೋಗಿದ್ರಿ ಸಾವ್ಕಾರ್ರಿ. ಅದೇನೋ ಮಾಡಕ್ ಹೋಗಿ ಏನೇನಾಗೋದ್ ನೋಡ್ರಿ ಸಾವ್ಕಾರ್ರಿ.
ಫ್ಯಾಕ್ಟರಿಯ ಕೆಲಸ ಮಾಡು ಅಂದ್ರೆ ಆಂಟಿಯರ ಹಿಂದೆ ತಿರ್ಗಕ್ ಹೋಗ್ತೀಯ ಮಗನೇ? ಈ ನಡುವೆ ನಿನಗೆ ಕೊಬ್ಬು ಜಾಸ್ತಿಯಾಗಿದೆ. ಸಂಬಳ ನಿಲ್ಲಿಸಿದರೆ ಎಲ್ಲ ಸರಿ ಹೋಗುತ್ತದೆ ಬಿಡು.
ಅಯ್ಯಯ್ಯೋ ಸಾಹೇಬ್.